ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ವರ್ಧಂತಿ ಮಹೋತ್ಸವ, ಮಹಿಳೆಯರಿಗೆ ಮಾಂಗಲ್ಯ ವಿತರಿಸುವುದರ ಮೂಲಕ ಸಮಾಜಮುಖಿ ಕಾರ್ಯಕ್ಕೆ ಚಾಲನೆ. ನಾರಾಯಣರಾವ್ ವೈದ್ಯ. ಶೃಂಗೇರಿ ಪೀಠದ 36ನೆಯ ಪೀಠಾಧಿಕಾರಿಗಳಾದ ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ 74ನೆಯ ವರ್ಧಂತಿ ಮಹೋತ್ಸವ ರವಿವಾರದಂದು ನಗರದ ಶಂಕರಮಠದಲ್ಲಿ ಅಪಾರ ಭಕ್ತಾದಿಗಳ ಮಧ್ಯೆ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಮಹಾಸ್ವಾಮಿಗಳವರು ಸನ್ಯಾಸತ್ವ ಪಡೆದ ಸ್ವರ್ಣ ಮಹೋತ್ಸವದ ಅಂಗವಾಗಿ ಸಮಾಜಮುಖಿ ಕಾರ್ಯಕ್ರಮಕ್ಕೆ ಹಿಂದುಳಿದ ಮಹಿಳೆಯರಾದ ಲಕ್ಷ್ಮಿ ಅವರಿಗೆ ಮಾಂಗಲ್ಯವನ್ನು ಕಲ್ಪಿಸುವುದರ ಮೂಲಕ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಧರ್ಮ ಸಭೆಗೆ ಚಾಲನೆ ನೀಡಿದರು. ಬಳಿಕ ಅವರು ಮಾತನಾಡಿ, ಶೃಂಗೇರಿಯ ಉಭಯ ಜಗದ್ಗುರುಗಳ ಆಶಯದಂತೆ ಧರ್ಮ ಜಾಗೃತಿಯ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮಗಳನ್ನು 2024ರ ವರ್ಷ ಪೂರ್ತಿ ಆಚರಿಸುತ್ತಾ ಬರಲಾಗಿದ್ದು, ಇಂದು ವರ್ಧಂತಿ ಮಹೋತ್ಸವದ ಪ್ರಯುಕ್ತವಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದ ವಿದ್ಯಾವಂತ ಮಹಿಳೆಯ ವಿವಾಹಕ್ಕೆ ಮಾಂಗಲ್ಯ ಸರವನ್ನು ಶ್ರೀಮಠದ ವತಿಯಿಂದ ಕಲ್ಪಿಸಲಾಗಿದ್ದು ಅತ್ಯಂತ ಸಂತಸದಾಯಕವಾಗಿದೆ. ಇದೇ ರೀತಿ ಹಂತ ಹಂತವಾಗಿ ಸಮಾಜದಲ್ಲಿರುವ ಎಲ್ಲ ಬಡ ವರ್ಗದ ಜನತೆಗಾಗಿ ಹೊಲಿಗೆ ಯಂತ್ರಗಳ ವಿತರಣೆ, ಸಸಿ ಹಂಚುವಿಕೆ, ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಗೂ ಶುಲ್ಕ ಪಾವತಿ, ಲ್ಯಾಪ್ಟಾಪ್ ವಿತರಣೆ, ಗೋ ಸಂರಕ್ಷಣೆಗಾಗಿ ಮೇವು ಹಂಚಿಕೆ ಸೇರಿದಂತೆ ಮತ್ತಿತರ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀಮಠದ ಹಿರಿಯ ಸದಸ್ಯ ಶ್ರೀಪಾದರವರ ಮುಧೋಳ್ಕರ್ ಗಂಗಾವತಿಯಲ್ಲಿ ಶಂಕರಮಠ ಬೆಳೆದು ಬಂದ ಬಗ್ಗೆ ಸಮಗ್ರ ಮಾಹಿತಿ ನೀಡಿದರು. ಇದಕ್ಕೂ ಪೂರ್ವದಲ್ಲಿ ಶೃಂಗೇರಿ ಮಠದ ಆಜ್ಞಾನುಸಾರವಾಗಿ ವೈವಿಧ್ಯಮಯ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ದೇವಸ್ಥಾನದ ಪ್ರಧಾನ ಅರ್ಚಕ ಕುಮಾರ್ ಭಟ್ ನೆರವೇರಿಸಿದರು. ಶ್ರೀ ಶಾರದಾಂಬೆ ಸೇರಿದಂತೆ ಪರಿವಾರ ದೇವರುಗಳಿಗೆ ಹಾಗೂ ಗುರುಪಾದುಕೆಗಳಿಗೆ ಅಭಿಷೇಕ, ಅಷ್ಟೋತ್ತರ ಶತನಾಮಾವಳಿ ಪಾರಾಯಣ, ಇತರೆ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು. ಹಾಗೆಯೇ ಫಲಾನುಭವಿಯ ಪೋಷಕರಾದ ಹನುಮಂತ್ ದಂಪತಿಗಳಿಗೆ ಆತ್ಮೀಯವಾಗಿ ಗೌರವಿಸಿ ಆಶೀರ್ವದಿಸಲಾಯಿತು. ಈ ಸಂದರ್ಭದಲ್ಲಿ ಶಾರದಾ ಶಂಕರ ಭಕ್ತ ಭಜನಾ ಮಂಡಳಿ, ಸೌಂದರ್ಯಲಹರಿ ಭಗಿನಿಯರ ಬಳಗ, ಸತ್ಯದೇವ ಭಜನಾ ಮಂಡಳಿ, ಗಂಗಾಧರೇಶ್ವರ ಭಜನಾ ಮಂಡಳಿ ಸೇರಿದಂತೆ ಇತರ ಭಜನಾ ಮಂಡಳಿಯ ಸದಸ್ಯರಿಂದ ಕಲ್ಯಾಣ ವೃಷ್ಟಿ ಸಪ್ತ, ಶಿವ ಪಂಚಾಕ್ಷರ ನಕ್ಷತ್ರ ಮಾಲಾ ಸ್ತೋತ್ರ ಮತ್ತು ಲಕ್ಷ್ಮೀ ನರಸಿಂಹ ಕರುಣಾ ಸ್ತೋತ್ರಗಳ ಪಾರಾಯಣ, ಭಜನೆ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ಸಾಂಗತ್ಯವಾಗಿ ಜರುಗಿದವು. ಈ ಸಂದರ್ಭದಲ್ಲಿ ರಾಘವೇಂದ್ರ ಅಳವಂಡಿಕರ್, ವೇಣುಗೋಪಾಲ್, ಶೇಷಗಿರಿ ಗಡಾದ್, ಜಗನ್ನಾಥ್ ಅಳವಂಡಿಕರ್, ಶಂಕರ್ ಹೊಸಳ್ಳಿ, ಬೇವಿನಹಾಳ ಪ್ರಹ್ಲಾದ್ ಆಚಾರ್, ಕಾಶಿನಾಥ್ ಭಟ್ ಇತರರು ಪಾಲ್ಗೊಂಡಿದ್ದರು.
ಪಾಪಧಾರಿಣೇ ಪ್ರಸನ್ನಮಸ್ತತೆ ನಮಃ ಶಿವಾಯ. ಶಾಪದೋಷಖಂಡನ ಪ್ರಶಸ್ತತೆ ನಮಃ ಶಿವಾಯ. ವ್ಯೋಮಕೇಶ ದಿವ್ಯ ಭವ್ಯ ರೂಪತೆ ನಮಃ ಶಿವಾಯ. ಹೇಮಮೇದಿನೀಧರೇಂದ್ರ ಚಾಪತೆ ನಮಃ ಶಿವಾಯ. ನಾಮ ಮಾತ್ರ ದಗ್ಧ ಸರ್ವ ಪಾಪತೆ ನಮಃ.
ಮತ್ತು ನಮ್ಮ ನಾರಾಯಣರಾವ್ ಅವರು ವಿಚಾರ ಮಾಡಲಾಗಿ ಒಂದು ಸಭೆಯಲ್ಲಿ ಚರ್ಚಿಸಿ ಶೃಂಗೇರಿಗೆ ನಾವೆಲ್ಲರೂ ಹೋಗಿ ನಮ್ಮ ಗಂಗಾವತಿಯಲ್ಲಿ ಯಾಕೆ ಒಂದು ಶಂಕರ ಮಠ ಆಗಬಾರ್ದು ಎಂಬ ವಿಚಾರವನ್ನು ನಾವು ಸಭೆಯಲ್ಲಿ ಚರ್ಚಿಸಲಾಗಿ ಅದರ ತದನಂತರ ನಾವೆಲ್ಲರೂ ಶೃಂಗೇರಿಗೆ ಹೋಗಿ ಗುರುಗಳ ಹತ್ರ ನಿವೇದನೆ ಮಾಡಿಕೊಂಡ ನಂತರ ಅವರ ಅನುಗ್ರಹ ಮತ್ತು ನಮಗೆ ಆಶೀರ್ವಚನ ಸಿಕ್ಕುವುದು. ತದನಂತರ ಅವರು ಇಲ್ಲಿ ಬಂದು ಪ್ರಥಮ ಬಾರಿಗೆ ಇಲ್ಲಿ ಬಂದಾಗ ನಿಮಗೆಲ್ಲ ನೆನಪಿರ್ಬೋದು, ನಗರೇಶ್ವರಿ ಗುಡಿ ಹತ್ರ ಬಂದ ತಕ್ಷಣ ಅಲ್ಲಿಂದ ನಮ್ಮ ಈ ಸರೋಜನ ಕಲ್ಯಾಣ ಮಂಟಪದವರೆಗೆ ಮೆರವಣಿಗೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆ ಸಂದರ್ಭದಲ್ಲಿ ಅವರು ರಥವನ್ನೇರಿ ಇನ್ನೇನು ಪ್ರಯಾಣ ಅಲ್ಲಿಂದ ನಾವು ರಥದಲ್ಲಿ ಮೆರವಣಿಗೆ ಮಾಡಬೇಕಾಗಿತ್ತು. ಆಗ ಇದೇ ತರ ಈ ದಿವಸ ಏನು ನಮಗೆ ಬರಗಾಲ ಇದ್ದಿದೆಯೋ ಅದೇ ತರ ಅವರು ಕೂಡ ಬರಗಾಲ ಇತ್ತು. ಅವರು ಗುರುಗಳು ರಥವನ್ನು ಏರಿದ ತಕ್ಷಣವೇ ಮಾಡ ಎಲ್ಲಿತ್ತೋ ಗೊತ್ತಿಲ್ಲ, ಮೋಡ ಇತ್ತು ಅಂತ ವರುಣದೇವರು ಕೂಡ ಅದಕ್ಕೆ ಆಗಮಿಸಿ ಬಹಳ ಸಂತೋಷದಿಂದ ಎಲ್ಲರಿಗೂ ಸಂತೋಷವನ್ನು ಮನದಾನಂದವನ್ನು ಉಂಟು ಮಾಡಿದ. ಇದೆಲ್ಲ ನಿಮಗೆ ನೆನಪು ಮಾಡ್ತಾ ಇದ್ದೀನಿ ಆ ದಿವಸ ಹೇಗಿತ್ತು ಅಂತೇಳಿ. ಗುರುಗಳು ಅಲ್ಲಿಂದ ಮೆರವಣಿಗೆ ಪ್ರಾರಂಭವಾದ ನಂತರ ಸರೋಜನ ಕಲ್ಯಾಣ ಮಂಟಪದವರೆಗೂ ನಿರಂತರವಾಗಿ 2 ತಾಸು ಮಳೆ ಬಂದು ಎಲ್ಲರಿಗೂ ಹರ್ಷ ಆನಂದ ಉಂಟಾಯಿತು. ಇದೆಲ್ಲ ನಾವು ಗುರುಗಳ ಒಂದು ಪಾದಕಮಲದಿಂದ ನಮ್ಮ ಸ್ಪರ್ಶ ಆದ ತಕ್ಷಣವೇ ಎಂಥ ಅನುಭೂತಿ ಆಯಿತು ಈ ಗಂಗಾವತಿ ನಗರಕ್ಕೆ ಎಂಬುದು. ಅಲ್ಲಿಂದ ಇಂದಿನವರೆಗೂ ನಮಗೆ ಯಾವುದೇ ತರಹದ ಬರಗಾಲ ಬಿದ್ದಿಲ್ಲ. ಈ ವರ್ಷ ಸ್ವಲ್ಪ ನಮಗೆ ನೀರಿನ ಅನುಕೂಲ ಆಗಿದೆ, ಬರಗಾಲ ಬಿದ್ದಿದೆ. ಈಗೆಲ್ಲ ನಾವು ಗುರುಗಳನ್ನ ಮನಸ್ಫೂರ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ ನಮಗೆ ಒಳ್ಳೆಯದಾಗ್ತದೆ ಮತ್ತು ಈ ಬರಗಾಲವನ್ನು ಬಗೆಹರಿಸಲು ಒಂದು ಕಾರಣ ಆಗ್ತದೆ ಅಂತೇಳಿ ತಮ್ಮಲ್ಲಿ ಗುರುಗಳನ್ನು ಗುರುಗಳ ಪ್ರಾರ್ಥನೆ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ತದನಂತರ ಮರುದಿವಸ ಇಲ್ಲಿ ಇದೇ ಜಾಗಕ್ಕೆ ಬಂದು, ಇದೇ ಸ್ಥಳಕ್ಕೆ ಬಂದು ಗುರುಗಳು ಸಾಂಕೇತಿಕವಾಗಿ ಒಂದು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈಗಾಗಲೇ ಕೆಲವು ವಿಷಯಗಳನ್ನ ಸಾಹೇಬರು ಈ ನಗರಿಗೆಲ್ಲ ಹೇಳಿದ್ದಾರೆ. ಆದರೂ ಇವತ್ತು ನಾವೆಲ್ಲ ಸೇರಿರೋದು ಮಹಾಸನ್ನಿಧಾನಗಳವರ 74ನೇ ವರ್ಷದ ವರ್ಧಂತಿಯನ್ನು ನಾವು ಸಂಭ್ರಮದಿಂದ ಆಚರಿಸಲು ನಾವೆಲ್ಲ ಉತ್ಸುಕರಾಗಿ ಇಲ್ಲಿ ಸೇರಿದ್ದೇವೆ. ಅದರ ಜೊತೆಗೆ 50ನೇ ವರ್ಷದ ಸ್ವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇದೆಲ್ಲದೂ ನಮ್ಮೆಲ್ಲರಿಗೂ ಒಂದು ಸಂತೋಷಕರವಾದಂಥ ವಿಚಾರ.
ಇದರ ಅನ್ವಯ ಆ ಒಂದು ವಿಷಯ ಮಹಾಗುರುಗಳ ಬಗ್ಗೆ ಹೇಳಬೇಕಾದಂಥ ಒಂದು ವಿಷಯ ನಿಮ್ಮಲ್ಲಿ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಎಲ್ಲ ಹೆಣ್ಮಕ್ಳಿಗೆ ಒಂದ್ಸಲ ಮೆಡಿಕಲ್ ಚೆಕಪ್ ಎಲ್ಲ ಡಾಕ್ಟರ್ಸ್, ಗಂಗಾವತಿ ಫೇಮಸ್ ಡಾಕ್ಟರ್ಸ್ ಕರ್ಕೊಂಡ್ಬಂದು BP, blood test, blood group test ಅವನ್ನೆಲ್ಲ ಫ್ರೀಯಾಗಿ ಮಾಡೋ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಒಂದು ಮಾಡ್ಬೇಕಂತಂದೇಳಿ ಸೆಲ್ಲರ್ ಪೋರ್ಷನ್ ಅತ್ಯಂತ ಸುಸಜ್ಜಿತವಾಗಿ ನಾವೆಲ್ಲ ಮಾಡೀವಿ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ನೀವೇ ನೋಡ್ಬೋದು ಯಾವ ರೀತಿ ಆಗಿದೆ ಸೆಲ್ಲರ್ ಪೋರ್ಷನ್ ಅಂತ ಗೊತ್ತಾಗ್ತದೆ. ಯಾವುದೇ ರೀತಿಯಿಂದ ಸಕಲ ಸೌಲಭ್ಯಗಳನ್ನೆಲ್ಲ ಕೂಡಿ ಮಾಡಿಟ್ಟಿವಿ ಅದನ್ನ. ಅಂದರೆ ಮ್ಯಾಲೆ ಹತ್ತಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ನಿಮ್ಮೆಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳಿ ಅದನ್ನ ಮಾಡೀವಿ. ಈ ರೀತಿ ಹತ್ತು ಹಲವಾರು ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಿರ್ತದೆ. ನಮ್ಮ ಗುರುಗಳು ಹೇಳಿದ್ದೇನು, ಒಂದೇ ಸರ್ತಿಗೆ ಶಂಕರ ಮಠ ದೊಡ್ಡದು, ಶಾರದಾ ಪೀಠ ದೊಡ್ಡದಾಗಿ ಬೆಳೆಯೋದು ಬೇಡ, ಹಂತ ಹಂತವಾಗಿ ಬೆಳೆಯಲಿ ಅಂತ. ಶೃಂಗೇರಿ ಪೀಠನೇ 1400 ವರ್ಷಗಳಿಂದ ಬೆಳೀತಾ ಬಂದು ಇವತ್ತು ಆ ಸ್ಥಿತಿಗೆ ಇದೆ. ನೀವೆಲ್ಲ 6 ವರ್ಷ 7 ವರ್ಷದಲ್ಲಿ ಸಾವಕಾಶ ಮಾಡ್ಕೋತ ಹೋಗ್ರಿ. ನಿಮ್ಮ ಭಕ್ತ ಮಂಡಳಿ ನಿತ್ಯ ನಿರಂತರವಾಗಿ ಸಂಪರ್ಕ ಇರುವಂತೆ ನೋಡ್ಕೊಡ್ರಿ ಅಂತಂದು ನಮಗೆ ಆದೇಶ ಮಾಡ್ಯಾರ. ಅದೇ ಆದೇಶ ನಾವು ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡಿದ್ದಕ್ಕೆ ನೀವೆಲ್ಲರೂ ನಿರಂತರವಾಗಿ ನಮ್ಮ ಜೊತೆಗೆ ಸಹಕಾರದಿಂದ ಇರ್ತೀರಿ. ಈ ಸಹಕಾರ ಯಾವತ್ತೂ ನಮ್ಮ ಜೊತೆಗೆ ಇರಲಿ ಅಂತ ಹೇಳ್ತಾ, ಈಗ ಗುರುಗಳ ಬಗ್ಗೆ ನಮ್ಮ ಶ್ರೀಪಾದರಾವ್ ಮುಧೋಳ್ಕರ್ ಅವರು ಒಂದು 10 ನಿಮಿಷಗಳ ಕಾಲ ನಿಮ್ಮೊಂದಿಗೆ ತಮ್ಮ ಮಾಹಿತಿ ಹಂಚ್ಕೊಳ್ತಾ ಇದ್ದಾರೆ. ಸ್ಥಳೀಯ ನಗರೇಶ್ವರ ದೇವಸ್ಥಾನದಲ್ಲಿ ಗುರುಗಳು ಬಂದಿದ್ರು. ಆಗ ಕೂಡ ಅಂದರೆ ಅವರು ಸನ್ಯಾಸತ್ವ ಸ್ವೀಕಾರ ಮಾಡಿದ್ರು, ಅದರ ಪಟ್ಟಾಭಿಷೇಕ ಆಗಿದ್ದಿಲ್ಲ. ಇಲ್ಲಿಂದ ಗಂಗಾವತಿಯಿಂದ ಹೋದ್ಮೇಲೆ ಮತ್ತೆ 3 ತಿಂಗಳಾದ್ಮೇಲೆ ಅವರು 36ನೇ ಜಗದ್ಗುರುಗಳಾಗಿ ಕಾರ್ಯನಿರ್ವಹಿಸಲಿಕ್ಕೆ ಚಾಲೂ ಮಾಡಿದ್ರು. ಇಂಥ ಗುರುಗಳು ಪಡೆದಂಥ ನಾವೇ ಧನ್ಯರು. 2007ರಲ್ಲಿ ಇಲ್ಲಿಗೆ ಬಂದಾಗ ಕೊಪ್ಪಳದಲ್ಲಿ ಮೊದಲಿಗೆ ಶಂಕರ ಮಠ ಪ್ರಾರಂಭ ಮಾಡಬೇಕಂತಂದು ಕೊಪ್ಪಳಕ್ಕೆ ಹೋಗಿದ್ರಂತೆ. ಅಲ್ಲಿಂದ ಬಂದಾಗ ನಮ್ಮ ಗುರುಗಳಿಗೆ ಅತ್ಯಂತ ಆತ್ಮೀಯರಾದಂಥ ಮನೋಹರ್ ಶ್ರೇಷ್ಠಿಯವರು ಹಾಗೂ ಎಚ್ ಜಿ ರಾಮುಲು ಅವರು ಅವರಿಗೆ ಅತ್ಯಂತ ಕೇವಲವರು. ಕೊಪ್ಪಳದಲ್ಲಿ ರೋಡ್ಗಳನ್ನು ನೋಡಿ ಇಲ್ಲಿ ಮಠ ಪ್ರಾರಂಭ ಮಾಡಿದರೆ ಯಾವ ರೀತಿ ಆಗ್ತದೆ ಅನ್ನೋದು ಅವರಿಗೆ ಗೊತ್ತಿಲ್ಲ. ಆದಷ್ಟು ಮಟ್ಟಿಗೆ ಗಂಗಾವತಿ ಹೋಗ್ರಿ, ಮನೋಹರ್ ಶೆಟ್ಟರಿಗೆ ಮತ್ತು ಎಚ್ ಜಿ ರಾಮುಲು ಭೇಟಿ ಆಗಲಿ ಅಂತ ಹೇಳಿದಂತ ಸುಯೋಗದಿಂದ ಎಲ್ಲ ದಿವಾನರು ಬಂದಾಗ ನಾವೆಲ್ಲ ಇದ್ವಿ, ನಾವೆಲ್ಲ ಜಾಗ ತೋರಿಸಿದ್ವಿ. ಇದೆಲ್ಲ ಜಾಗ ಅವರಿಗೆಲ್ಲ ಒಪ್ಪಿಗೆ ಆಯಿತು. ಒಪ್ಪಿಗೆ ಆದಮೇಲೆ ನಮ್ಮ ಈ ಜಾಗವನ್ನು ಕೊಡಿಸ್ಲಿಕ್ಕೆ ವಸಂತರಾವ್ ಮೇಗೂರವರು ಬಹಳ ಸಹಾಯ ಮಾಡಿದ್ರು ನಮಗೆ. ವಸಂತರಾವ್ ಅವರು ಮತ್ತು ಅವರ ಚಿರಂಜೀವಿ ನಮ್ಮ ರಾಘವೇಂದ್ರ ಮೇಗೂರವರೇ ಇದನ್ನೆಲ್ಲ ಕನ್ಸ್ಟ್ರಕ್ಷನ್ ಮಾಡಿದ್ರು. ಇದೆಲ್ಲ ಅಂದ್ರೆ ಗುರುಗಳ ಒಂದು ನಮ್ಮ ಮೇಲೆ ಇಟ್ಟಿರುವಂಥ ಅನುಗ್ರಹ, ಪರಮಾನುಗ್ರಹ ಏನನ್ನ ನಾವು ಗಂಗಾವತಿಯಲ್ಲಿ ಇಂಥ ಭವ್ಯವಾದ ಒಂದು ಶಾರದಾಂಬ ದೇವಸ್ಥಾನ ಮತ್ತು ಕಲ್ಯಾಣ ಮಂಟಪ, ಗುರು ನಿವಾಸ ಇವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು. ಇವನ್ನೆಲ್ಲ ನಾವು ಗುರುಗಳ ಜೊತೆ ಕೂಡ ನಾವು ನೆನೆಸ್ಕೊಳ್ಳೋದು ನಮ್ಮ ಪರಮಧರ್ಮ ಅಂತ ಅನ್ಕೋತೀವಿ. ಈ ವರ್ಷ ಸನ್ಯಾಸ ಸ್ವೀಕಾರ ಮಾಡಿ 50 ವರ್ಷ ಆಗಿದ್ದಕ್ಕೆ ಅನೇಕ ರೀತಿಯಿಂದ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಾವು ನವೆಂಬರ್ನಿಂದ ನವೆಂಬರ್ 2024 ತನಕ ಮಾಡ್ತಾ ಬಂದಿದ್ದೀವಿ. ಮಾಡಬೇಕಂತ ಪ್ರಾರಂಭ ಮಾಡೀವಿ. ಇವತ್ತೊಂದು ವಿಶೇಷ ಮಾಡ್ತೀವಿ. ಅದ್ರ ಜೊತೆ ಕೂಡ ಟ್ರೀ ಪ್ಲಾಂಟೇಶನ್ ದಾನ ಮಾಡೋದಿರ್ಬೋದು, ಹೊಲಿಗೆ ಮಿಷನನ್ನು ಕೊಡೋದಿರ್ಬೋದು, ಹುಡುಗರಿಗೆ ಅತ್ಯಂತ ಬಡ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡೋದಿರ್ಬೋದು, ಎಕ್ಸಾಮ್ ಫೀಸ್ಗಳನ್ನು ಕಟ್ಟೋದಿರ್ಬೋದು. ನಿಮಗೆಲ್ಲ ಆಶ್ಚರ್ಯ ಅಂತಂದರೆ ಈ ಬ್ಯಾನರ್ ಎಲ್ಲ ಏನು ಫಿಕ್ಸ್ ಮಾಡ್ತಾ ಮಲ್ಲಿನಾಥ್ ಅಂತಂದು ಒಂದು ಹುಡುಗ, ಅತ್ಯಂತ ಬಡ ಹುಡುಗ, ಅವನು 97% 96% ಮಗ ಮಾಡಿದ್ದ. ಏನು ಸರ್ ನಾನು ಏನು ಮಾಡಬೇಕು, ಅಡ್ಮಿಷನ್ ಫೀಸಿಗೆ ರೊಕ್ಕ ಕೇಳ್ತಾರಂದ್ರೆ, ನೋಡಪ್ಪ ಗುರುಗಳ ಹತ್ರ ಹೋಗಿ ಕೇಳಿದ್ರೆ ದೊಡ್ಡ ಗುರುಗಳ ಹತ್ರ ಹೋಗಿ ನಿಂತ್ಬಿಟ್ಟಾನ. ಇಲ್ಲ ಹಿಂಗಾಗ್ಯದ ಗುರುಗಳಂದ್ರೆ ನೀ ಏನು ಕಾಳಜಿ ಮಾಡ್ಬಾರ್ದು, ನಿನ್ನ ಅಕೌಂಟ್ ಕೊಡು ಅಂತಂದು ಅವನಿಗೆ 2 ವರ್ಷದ ಫೀಸ್ಗಳನ್ನು ಕೂಡ ಹಾಕ್ಯಾರ. ಅವನು ತಿರುಗಿ 80% ಸ್ಕೋರ್ ಮಾಡ್ಯಾನ SSLCಯಿಂದ ಈಗ ಮಾಡಿದ್ದು. ಅಂದರೆ ಇದು ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಅವರು ಶೃಂಗೇರಿಗೆ ಹೋಗ್ಯಾರ, ಶೃಂಗೇರಿ ಅವ್ನಿಗೆ ಬಂದದ ಫೀಸ್ ಒಂದು 35-35 ಸಾವಿರ ರೂಪಾಯಿ ಹಾಕ್ಯಾರೆ, 40,000 ರೂಪಾಯಿ ಹಾಕ್ಯಾರೆ. ಮತ್ತು ಇದರಂತೆ ಸಾಕಷ್ಟು ಜನಕ್ಕೆ ಮಾಡ್ತಾ ಇದ್ದಾರೆ. ವಿಶೇಷ ಈ ವರ್ಷದಲ್ಲಿ ನಾವು ಇವೆಲ್ಲ ಹಮ್ಮಿಕೊಂಡಿವಿ. ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕು. ಅತ್ಯಂತ ಬಡವ್ರನ್ನ, ಅತ್ಯಂತ ಹಿಂದುಳಿದವ್ರನ್ನ ಯಾರನ್ನ ಇದ್ದರೆ ನಮ್ಗೆ ಸೂಕ್ಷ್ಮವಾಗಿ ತಿಳಿಸಿದರೆ ನಾವು ಖಂಡಿತವಾಗಿಯೂ ಅವ್ರಿಗೆ ಯಾವುದೇ ಒಂದು ಪ್ರೋಗ್ರಾಮ್ನಾಗ ಅವ್ರನ್ನ ಫಿಕ್ಸ್ ಮಾಡಿಕೊಂಡು ಅವ್ರಿಗೆ ನಾವು ಮಠದಿಂದ ಏನು ಅವ್ರಿಗೆ ಕೊಡಲಿಕ್ಕೆ ಸಾಧ್ಯ ಅಂತ ನೋಡಲಿಕ್ಕೆ ಸಾಧ್ಯ ಅಂತ ಅದನ್ನ ಮಾಡ್ತೀವಿ ಅಂತ ಹೇಳ್ತೀವಿ. ಅದಕ್ಕೆ ನಮಗೆ ಹೆಚ್ಚಿಗೆ ಗೊತ್ತಿರೋದಿಲ್ಲ. ಬಡವರು, ಹೆಣ್ಮಕ್ಳು, ಕುದುರೆ ತಿಕ್ಕೋರು, ಬಟ್ಟೆ ಒಗೆಯೋರು ಯಾರ್ಯಾರೋ ಇರ್ತಾರೆ, ಅವರೆಲ್ಲ ಉಪಜೀವನ ಅದ್ರ ಮೇಲೆ ಮಾಡ್ತಿರ್ತಾರೆ. ಅಂಥವ್ರಿಗೆ ಕೊಟ್ಟರೆ ನಮಗೊಂದು ಕೆಲಸ ಆಗ್ತದೆ, ಮಠದೊಂದು ಶ್ರೇಯಸ್ಸು ಅವರಿಗೆ, ಗುರುಗಳ ಒಂದು ಅನುಗ್ರಹ ಅವ್ರಿಗೆ ಸಿಗಲಿ ಅನ್ನೋದಕ್ಕೂ ನಮ್ಮ ಇಚ್ಛೆ ಅಷ್ಟೇ. ಅವರು ತಾಯಿ ಬರ್ತಾ ಇದ್ದಾರೆ. ಅವರಿಗೆ ಅತ್ಯಂತ ಹಿಂದುಳಿದ ಜಾತಿಯಲ್ಲಿ ಇದ್ದರೂ ಕೂಡ, ಅತ್ಯಂತ ಬಡವರಿದ್ದರೂ ಕೂಡ ಅವರಿಗೆ ನಾವು ಆಯ್ಕೆ ಮಾಡಿ ಅವರಿಗೆ ಮಂಗಳಸೂತ್ರ ಇವತ್ತು ಪ್ರದಾನ ಕೊಡ್ತಾ ಇದ್ದೀವಿ, ಅಂದರೆ ಕೊಟ್ಟಿವಿ. ಅದನ್ನೇ ಇವತ್ತ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಒಂದು ವಿಟ್ನೆಸ್ ಆದಂಗೆ ಆಗ್ತದೆ, ನೀವೆಲ್ಲರೂ ಜೊತೆಗಿದ್ದು ಮಾಡಿ ಅನ್ನಂಗೆ ಆಗ್ತದೆ ಅನ್ನೋದೊಂದು ನಮಗೆ ಸಂತೋಷದ ವಿಷಯ. ಅದು ಮಾಂಗಲ್ಯ ಕಾರ್ಯಕ್ರಮ, ಮಾಂಗಲ್ಯ ದಾನದ ಕಾರ್ಯಕ್ರಮದಿಂದ ಪ್ರಾರಂಭ ಆದ್ರೆ ಈ ನಮ್ಮ ಸಾಮಾಜಿಕ ಕಾರ್ಯಕ್ರಮಗಳು ಇನ್ನೂ ಅನೇಕ ರೀತಿಯಿಂದ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮಗಳು ಮುಂದುವರಿಬಹುದು ಅನ್ನೋದೊಂದು ನಿಮ್ಮೆಲ್ಲರ ಸಹಯೋಗದಿಂದ ನಮ್ಮ ಅಭಿಲಾಷೆ.
ಅದಕ್ಕಾಗಿ ನೀವು ಭಜನೆ ಪ್ರಾರಂಭ ಮಾಡಿರಿ. ನಂತರ ಪ್ರಾಸ್ತಾವಿಕವಾಗಿ ಒಂದು 5 ನಿಮಿಷ ನಾನು ಮಾತಾಡ್ತೀನಿ. ನಂತರ ಗುರುಗಳ ಬಗ್ಗೆ ನಮ್ಮ ಶ್ರೀಪಾದರಾವ್ ಮುಧೋಳ್ಕರ್ ಅವರು ಸ್ವಲ್ಪ ಒಂದು 10 ನಿಮಿಷಗಳ ಕಾಲ ನಮ್ಮನ್ನೆಲ್ಲ ಉದ್ದೇಶಿಸಿ ಅವರು ಮಾತಾಡ್ತಾರೆ. ನಂತರ ಕಲ್ಯಾಣ ಉತ್ಸವ ಮತ್ತು ಉಳಿದ ಪಾರಾಯಣ ಮಾಡಿ ಮಹಾಮಂಗಳಾರತಿ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಹೀಗೆ ಮದುವೆಯ ಸೀಸನ್ ಭಾಳ ಇರೋದ್ರಿಂದ, ಮದುವೆಗೆ ಎಲ್ಲರೂ ಅಟೆಂಡ್ ಆಗೋದ್ರಿಂದ, ಮಕ್ಕಳ ಸೂಟಿ ಇರೋದ್ರಿಂದ ಎಲ್ಲಿಯಾದರೂ ಊರಿಗೆ ಹೋಗಿರ್ಬೋದು.